ಜಗದ್ಗುರು ಅನ್ನದಾನೇಶ್ವರ ಪ್ರೌಢಶಾಲೆ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಎಸ್ಎಸ್ಎಲ್ಸಿ ಹಳೆ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ. ಕಲಿಸಿದ ಗುರುಗಳನ್ನ ಮತ್ತೆ ವೇದಿಕೆಗೆ ಕರೆಸಿ ಎಲ್ಲ ವಿದ್ಯಾರ್ಥಿಗಳು ವಿಲಿಯಮ್ಸ್ ಇಂಡಸ್ಟ್ರಿಯಲ್ಲಿ ಮತ್ತೆ ಶಾಲಾ ದಿನಗಳನ್ನ ಮೆಲುಕು ಹಾಕಿದ್ರು. ಗುರುಗಳು ಮಾತುಗಳನ್ನ ಮಕ್ಕಳಂತೆ ಕುತೂಹಲದಿಂದ ಕೇಳಿದ್ರು. ಇಂತಹ ಒಂದು ಕ್ಷಣಕ್ಕೆ ಸಾಕ್ಷಿಯಾಗಿದ್ದು ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಜಗದ್ಗುರು ಅನ್ನದಾನೇಶ್ವರ ಪ್ರೌಢಶಾಲೆ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಎಸ್ಎಸ್ಎಲ್ಸಿ ವಿದ್ಯಾರ್ಥಿ ಬಳಗ. ಬಾಳಿನ ಪಯಣಕ್ಕೆ ದಾರಿದೀಪವಾದ ಗುರುಗಳಿಗೆ ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನ ಸಲ್ಲಿಸಿ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಎಂಬ ನಾಣ್ಣುಡಿಗೆ ಸಾಕ್ಷಿಯಾಗಿದ್ದಾರೆ. ಕಾರ್ಯಕ್ರಮವನ್ನ ಹಿರಿಯ ನಿವೃತ್ತ ಶಿಕ್ಷಕರಾದ ಎಎಂ ತೋಟಯ್ಯ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಗುರುಗಳಾದ Shri A M Thotaiah, P G J V, Shri B B T Abbigeri Kotyalmath, Shrimati K M Yalagi, M A Jatigera, Shri S S E Namati, Shri C S Chakadimath, Shri S P Savanur, Shri M H Pujar Tamad Sone. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಎಸ್ಎಸ್ಎಲ್ಸಿ ಹಳೆ ಬ್ಯಾಚ್ನ ವಿದ್ಯಾರ್ಥಿಗಳು ಆತ್ಮೀಯ ಗುರುವಂದನೆಯನ್ನ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಆನಂದಗೌಡ ಪಾಟೀಲ್, ಉದಯ್ ಕುಮಾರ್ ಯಲಿವಾಳ, ರವಿ ದೇವರಡ್ಡಿ, ಸೋಮಶೇಖರ್ ಸುರೇಬಾನ, ಆನಂದ ಬೋನ್ಗೇರಿ, ಮುಕುಂದ ದೇಸಾಯಿ, ಮಹೇಶ್ ಹಂಚಿನಾಳ, ಗಿರೀಶ್ ಶೆಟ್ಟರ್, ಸುಧೀರ್ ಪದಕೆ, ವೀರೇಂದ್ರ ಹಿರೇಮಠ, ಎಂಎಚ್ ವಡ್ಡರ್ ಮುಂತಾದವರಿದ್ದರು. ಪ್ರಾರಂಭದಲ್ಲಿ ಡಾಕ್ಟರ್ ನಾಗಭೂಷಣ್ ಭಗರ್ ಪ್ರಾರ್ಥಿಸಿದ್ರೆ ಡಾಕ್ಟರ್ ಜಗದೀಶ್ ಹಂಚಿನಾಳ್ ಸ್ವಾಗತಿಸಿದ್ರು. ಮಹೇಶ್ ಕುಮಾರ್ ನಿರೂಪಿಸಿದ್ರು. Bureau report Arjun Hosmani, N K S T V four Mundargi. Bureau report Arjun Hosmani, Prajapower T V Mundargi.
ಇನ್ನು ನನ್ನ ವಿದ್ಯಾರ್ಥಿಗಳ ಬಗ್ಗೆ ಹೇಳಬೇಕು ಅಂದ್ರೆ, ನನ್ನ ಜೀವನದಲ್ಲಿ ನನಗ ಅತ್ಯಂತ ಹತ್ತಿರವಾಗಿ ಸಹಾಯ ಮಾಡಿದವರು ಅಂದ್ರ ಫಸ್ಟ್ ನೆನ್ಸೋದು ನಾನು ಎಲ್ಲರೂ ಹೆಂಗ್ ನೆನ್ಸಿದ್ರು ಆನಂದ್ ಗೌಡನ ಭಾಳ ನೆನೆಸ್ತೀನಿ ನಾನು. ಎಷ್ಟು ನನಗೆ ಕಾಡಿದ್ನೋ, ಒಂದು ನನ್ನ ಅತ್ಯಂತ ದಯನೀಯ ಪರಿಸ್ಥಿತಿಯಲ್ಲಿ ನನಗೆ ಹೆಲ್ಪ್ ಮಾಡ್ದವ. ನನ್ನ ಮಗನಿಗೆ ತ್ರಾಸಾಗಿತ್ತು, ರಾತ್ರಿ ಹನ್ನೊಂದುವರೆ ಆಗಿತ್ತು, ನಾ ಇನ್ನೂ ಕಾರ್ ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇದ್ದಿದ್ದಿಲ್ಲ. ಅವಾಗ ಒಂದೇ ಮಾತು ನಮ್ಮ ಮನೆಯವ್ರು ಫೋನ್ ಮಾಡಿದ್ರು ಆನಂದ್ ಗೌಡಗ, ಹಿಂಗೋ ಮತ್ತ ನನ್ನ ಮಗ ಹಿಂಗಾಗೈತಿ, ಈಗ ಹೇಳ್ತಾ ಇದ್ದೀನಿ, ನನ್ನ ಕೈಕಾಲು ನಡುಗ್ತಾ ಇದೆ, ಬಾರೋ ಆನಂದ್ ಗೌಡ ಅಂತ ಕರೆದ್ರು. ಈ ಸದ್ಯ ಬರ್ತೀನ್ರಿ ಅಂತ ಒಂದು ಸೆಕೆಂಡ್ನಾಗ ಕಾರ್ ತಗೊಂಡ್ ಬಂದ. ಮುಂಡ್ರಿಗಿ ರೋಡ್ ಅವಾಗ ದಿಬ್ಬ ದಿಬ್ಬ ಇದ್ದಂಗಿತ್ತು, ಅಂಥದ್ರಲ್ಲಿ ಒಂದು ತಾಸು ಒಳಗಡೆನೆ ನನಗೆ ಡಾಕ್ಟರ್ ಕಡೆ ಮುಟ್ಸಿದ ಮುಟ್ಸಿದ ಕರೆ, ಬಟ್ ನನಗೆ ನನ್ನ ಮಗನನ್ನು ಉಳಿಸ್ಕೊಳಕ್ ಆಗ್ಲಿಲ್ಲ. ಈ ಮಾತನ್ನ ನಾನು ಅಂದಾಗ ಇಲ್ಲಿ ಮುಂದೆ ಕುಂತಿರುವಂತ ಯಲಿವಾಳ ಸರ್, ಆನಂದ್ ಪಾಟೀಲ, ಆಮೇಲೆ ಕಾಲ್ವಾಡ ಹಂಚನಾಳ ಅವ್ರ ಹುಡುಗರು, ಜಗದೀಶ್ ಹಂಚನಾಳ, ಆಮೇಲೆ ಉಮುಚ್ಗಿ ಅವರು ನನ್ ಭಾಳ ಹತ್ರ ಇದ್ರು. ಅವ್ರು ಏನ್ ಹೇಳ್ತಿದ್ರು ಅಂದ್ರ, ಯಾಕ್ರಿ ನಾವು ನಿಮ್ಮ ಮಕ್ಕಳಲ್ವಾ ಅಂತಿದ್ರು. ನಿಮ್ಮ ಮಕ್ಕಳು ಹೌದಿಲ್ಲ ನಾವು, ಮತ್ತ ಅವ್ನ ಯಾಕೆ ನೆನೆಸ್ತೀರಿ ಅನ್ನೋರು. ನಾನು ಇಲ್ಲೋ ಹಂಗಲ್ಲ, ನಿಮ್ಮನ್ನ ನೀವು ನನ್ನ ಮಕ್ಕಳೇ, ಬಟ್ ಮತ್ತು ಇಷ್ಟು ಮಂದಿ ಕುಂತಾಗ ಎಲ್ಲರೂ ನನ್ನ ಮಗ ಕಾಣತ್ತೀನೋ ಅಂತ ಹುಡುಕ್ತೀನಿ ಅಂತ ಹೇಳ್ತಿದ್ದೆ. ಆ ವಿಷಯಕ್ಕ ನನ್ನ ಮಗನ್ನ ಫಸ್ಟ್ ಹಾಸ್ಪಿಟಲೈಸ್ ಆಗೋದಕ್ಕೆ ಕಾರಣ ಆನಂದ್ ಪಾಟೀಲ. ಅದನ್ನ ಜನ್ಮದುದ್ದಕ್ಕೂ ನಾನು ಮರೆಯೋದಿಲ್ಲ.
ಮನಿನೂ ಕಟ್ಟಿದೆ ಕೊನೆಗಳಿಗೆಯಲ್ಲಿ. ಮನೆ ಕಟ್ಟಿದ ತಕ್ಷಣ ಮತ್ತೆ ಎರಡ ಒಂದು ವರ್ಷದಾಗ ಲಗ್ನ ಆತು, ಕೈ ಬರಿಗೈ ಆಗ್ಬಿಡ್ತು. ಆನಂದ ಗೌಡ ಹುಡುಗ ಒಂದು ಮಾತು ಕೇಳಕ್ ಕೇಳಿದೆ, ನಿಮ್ಮ ರೊಕ್ಕ ಎಷ್ಟು ಬೇಕು ಅಂದವ. ಯಪ್ಪ ಹೊಳ್ಳಿ ಕೊಡಕ್ಕೆ ತ್ರಾಸ ಆಕೈತಿ ಮರಾಯ, ಒಂದು ನಾಲ್ಕೈದು ಲಕ್ಷ, ಎರಡು ಲಕ್ಷ ಕೇಳಿದ್ನೆ. ಎರಡು ಲಕ್ಷ ಮೂರು ಲಕ್ಷ ಮಾಡ್ರಿ, ಒಂದು ನಾಲ್ಕೈದು ಲಕ್ಷ ತಗೋರಿ ಅಂದೆ. ಹೊಳ್ಳಿ ಕೊಡಕ್ಕೆ ತ್ರಾಸ ಆಕೈತಿ ಅಂದೆ. ನಾಲ್ಕು ಲಕ್ಷ ಕೊಟ್ಟ ಹುಡುಗವ. ನಂದು ರಿಟೈರ್ಮೆಂಟ್ ಅಮೌಂಟ್ ಬಂತು. ಫಸ್ಟ್ ಬರತ್ಲೆ ನಾ ಆ ಹುಡುಗ ಹೊಳ್ಳಿ ಸ ಆ ಕೊಟ್ಟ ಬಿಟ್ಟೆ. ಆದ್ರೆ ಅವ ನಾ ಕೊಟ್ಟಿದ್ದು ಮುಖ್ಯ ಅಲ್ಲ, ನನ್ನ ಲಗ್ನ ಮಗನ ಲಗ್ನ ಟೈಮ್ನ್ಯಾಗ ಸಹಾಯ ಮಾಡಿನಲ್ಲ, ನಾನು ಈ ಬದುಕಿರೋವರೆಗೂ ಆ ಹುಡುಗನ ಮರೆಯಂಗಿಲ್ಲ ಅಂತ ಸಹಾಯ ಮಾಡ್ಯಾನ ಹುಡುಗ. ಅಲ್ಲೋ ಅಪ್ಪಿ, ಅವ ತಂದು ಕೊಟ್ಟಿಲ್ಲ, ಬ್ಯಾರೆ ಹುಡುಗ, ಬ್ಯಾರೆ ವ್ಯಕ್ತಿ ಕದಂಪುರದವ ಯಾರ ನಮ್ಮ ಸ್ವಾಮಿಗಳ ಪೈಕಿ ಆತ, ಅವ್ರ ಕೈ ಕೊಟ್ಟು ಕಳ್ಸಿದ. ನನಗೆ ಅವ ಪರಿಚಯ ಇಲ್ಲ, ಅವ ನನಗೆ ಪರಿಚಯ ಇಲ್ಲ. ಪಲ್ವಿ ಹೋಟೆಲ್ ಗದಗ ಹತ್ರ ಬಂದು ಅವ್ ಬಂದು, ನೀವನ್ರಿ ಕೊಟ್ಟ ಮನುಷ್ಯರು, ಹೌದ್ರಿ, ನೀವು ಯಾರ್ರಿ? ನಾವು ಆನಂದ ಗೌಡ್ರು ಕಳ್ಸ್ಯಾರ್ರಿ, ನಮ್ಮ ಸ್ಟೂಡೆಂಟ್ ರೀ. ಕೊಟ್ಟ ಮನುಷ್ಯ ಅವ. ಅಲ್ಲೋ ಅವಂಗ ನಾನು ಸಾಕ್ಷಿ ಇಲ್ಲ, ಪುರಾವೆ ಇಲ್ಲ, ಏನಿಲ್ಲ, ಜೀವನ ಗೊತ್ತಿಲ್ಲ. ನಾ ಈಗ ರೊಕ್ಕ ಇಸ್ಕೊಂಡೆ ನಾಳೆ ಇರ್ತಾನೆ ಬಿಡ್ತಾನೆ ಗೊತ್ತಿಲ್ಲ. We never dream to have tomorrow's sunrise. ಅದಕ್ಕೊಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಮೊನ್ನೆ.